ಮಂಜ, ಇದ್ಯಾವ್ದಲ್ಲಿ ಪೀಸ?
ಹಂಗ ಬ್ಯಾ ಹಂಗ ಅನ್ಬ್ಯಾಡ್ಲೆ. ಈ ಮನಿ ದಣ್ಯರ್ ಅವು ಅದು ಅವ್ವಾರದಾರ ಅವ್ರ.
ಮಗನ ಅವಾರಾಗ್ಯಾರ ಭುಜ ಕಾಣುವಂಗ ಜಂಪರ್ ಹಾಕಿ ಕೊಡ್ತಾರೋ, ಹೋಕುಳ್ ಕಾಣುವಂಗ ಸೀರೆ ಹಾಕಿ ಕೊಡ್ತಾರೋ?
ಹಂಗಾದ್ರ ನೋಡ್ ತಡಿ. ಅದ್ರೇನ್ರಿ ಅವ್ವಾರ?
ನಿಮಗ್ ನಾ ಹೆಂಗ್ ಕಾಣ್ತಾ ಇದ್ದೇನೆ?
ಒಳ್ಳೆ ಮಾಲಾಶ್ರೀ ಕಂಡ ಕಾಣಕತ್ತೀರಿ.
ಏಯ್,
ಹಂಗ ಅನ್ಬ್ಯಾಡ್ಲೆಪ್ಪ, ಇವ್ರು ನಮ್ ದಣ್ಯರ್ ಮಿನಿ ಬಸ್ ಇದ.
ಯಾರೋ ನೀವು ಉಡಾಡ್ರು?
ನಾವ ಪಂಚಾಯತಿ ಪ್ರವೀಣರು, ಸಂಜಾ ಮಂಜ ಅಂತ.
ಸಂಜೆ ಮುಂಜ ಅಂತ.
ಇಲ್ಲಿಗೆ ಯಾಕ್ ಬಂದಿದ್ದೀರಾ?
ಈ ನಿಮ್ ಬಚ್ಚಲಕ ನಳ ಸೆಲೆಕ್ಷನ್ ಮಾಡಕ್ ಬಂದವ.
ನಿಮ್ಮ ರೂಮಿಗೆ ಕರೆಂಟ್ ಪಾಸ್ ಮಾಡಕ್ ಬಂದವ್ರೆ ಪಾಸ್.
ಸರಿ ಸರಿ, ನನ್ನ ರೂಮಿಗೆ ಹೋಗಿ ನಳ ವ್ಯವಸ್ಥೆ ಮಾಡಿ.
ನಿಮ್ ಬಚ್ಚಲಕ್ ನಳಕ್ಷನ್ ಮಾಡ್ಲ ಕಲೆಕ್ಷನ್ ರ.
ನಾನು ನಿಮ್ಮ ರೂಮಿಗೆ ಕರೆಂಟ್ ಪಾಸ್ ಮಾಡೀನ್ರಿ.
ಹಾ, ಯಾವ್ದಾದ್ರು ಮಾಡಿ ಹಾಳಾಗಿ ಬಿಡಿ ಹೋಗಿ.
ನಾನು ನಿಮ್ಮ ರೂಮಿಗೆ ಕರೆಂಟ್ ಪಾಸ್ ಮಾಡೀನ್ರಿ.
ಏ ಶಾಂತ, ನಿಂತ್ಕೊಳ್ಳಿ, ಎಲ್ಲಿಗೆ ಹೋಗ್ತಾ ಇದೀಯಾ?
ಇಂದು ಕಾರ್ತಿಕ ಮಾಸದ ಕೊನೆ ಶನಿವಾರಲ್ಲವೇ, ಅದಕ್ಕೆ ಶ್ರೀ ಮಾರುತೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಮ್ಮ.
ಏಯ್, ಮುಚ್ಚೆ ಬಾಯಿನ. ಪ್ರತಿ ಮಾತೆತ್ತಿದ್ರೆ ಸಾಕು ದೇವ್ರು ದೇವ್ರು ಅಂತ ಬೊಗಳ್ತಾ ಇದೆಯಲ್ಲ, ನನ್ನ ಸೇವೆ ಮಾಡೋರು ಯಾರು? ಬಾರೆ, ಅದನ್ನ ಬಿಸಾಕಿ ನನ್ನ ಸೇವೆ ಮಾಡು.
ಏನಮ್ಮ ರಂಜನಾ, ಈ ಮನೆಯ ಧರ್ಮ ದೇವತೆಯಾದ ನಾನು ನಿನ್ನ ಸೇವೆ ಮಾಡಬೇಕೇ? ಬೇಡಮ್ಮ, ಬೇಡ, ಇದು ಮಹಾಪಾಪನಮ್ಮ.
ಓಹೋ, ಪದೇ ಪದೇ ಅದೇ ಮಾತನ್ನ ಬೊಗಳ್ತಾ ಇದೆಯಲ್ಲ, ಅಂದ್ರೆ ನೀನು ಧರ್ಮ ದೇವತೆನ? ಅಂದ್ರೆ ನಾನೇನು ಓಡಿ ಬಂದ ಬಿಡಾಡಿ ಅಂತ ತಿಳ್ಕೊಡ್ತೇನೆ? ಏಯ್, ಮೊದಲು ಅದನ್ನ ಬಿಸಾಕಿ ಮೊದಲು ನನ್ನ ಕಾಲು ಹೊತ್ತು ಬಾ.
ನೋಡಮ್ಮ, ಮೊದಲು ದೇವರ ಸೇವೆ ಮಾಡ್ತೀನಿ, ಆ ನಂತರ ನಿನ್ ಸೇವೆ ಮಾಡ್ತೀನಮ್ಮ.
ಲೇ, ಪದೇ ಪದೇ ಅದೇ ಬೊಗಳ್ತಾ ಇದ್ದೇನೆ, ಮೊದಲು ಬಿಸಾಕಿ ನನ್ನ ಕಾಲು ಹೊತ್ತು ಬಾ.
ಸ್ವಾಮಿ ಗುರು ಅಖಂಡೇಶ್ವರ, ಶ್ರುತಿ ವೇದ ಪುರಾಣದಲ್ಲಿ ಹನುಮ ಶಕ್ತಿ ರಾಮ ಶಕ್ತಿ ಎಂದು ಹೆಸರು ಮಾಡಿದ ನೀನು ಈಗ ನಾರು ಮನೆಯಲ್ಲಿಟ್ಟು ನಿನ್ನ ಸೇವೆ ಮಾಡಬೇಕಾದ ನಾನು ಈಗ ಇವಳ ಸೇವೆ ಮಾಡಬೇಕೇ ತಂದೆ? ಎಲ್ಲಿದೆಯಪ್ಪ, ಎಲ್ಲಿದೆ ನಿನ್ನ ಅದ್ಭುತವಾದ ಶಕ್ತಿ?
ಏಯ್, ಆ ನನ್ನ ಪಾದದ ಹೊರತು ನಿನಗಿಲ್ಲ ಮುಕ್ತಿ. ಮೊದಲಾದ ಬಿಸಾಕಿ ಬಾರೇ.
ಅಕ್ಕ, ಏನು ನಿನ್ನ ವರ್ತನೆ? ಧರ್ಮ ದೇವತೆ ಆದ ನೀನು ಈ ಸೂಳೆ ಕಾಲಿಡೋದೆ?
ಏನಲೇ ಬಡ, ಬಾಯಿಗೆ ಬಂದಂತೆ ಮಾತಾಡ್ತಾ ನಿಜವಾದ್ರೆ ನಿನ್ನ ಬಾಯಿಗೆ ಬೀಗ ಹಾಕ್ಬೇಕಾಗತ್ತೆ. ಏಯ್, ಈ ಮನೆಯಲ್ಲಿ ನಿನ್ನ ಅಕ್ಕನಿಗೆ ಎಷ್ಟು ಸ್ಥಾನ ಇದೆಯೋ ಅದರ 10 ಪಟ್ಟು ಸ್ಥಾನ ನನಗಿದೆ. ಅದರ ಕೆಳಗೆ ನೀನೇವನು?
ನಾನು ಈ ಮನೆಯ ಯಜಮಾನರ ಅಳಿಯ.
ನೀನು ಅಳೇನು ಅಲ್ಲ, ಸೇವಕನ ಅನ್ನೋದು ಮಾತ್ರ ಮರಿಬೇಡ.
ರಾಜು, ಬಾಯಿಗೆ ಬಂದಂತೆ ಬಂದರೆ ನಿನ್ನ ಬಾಯಿಗೆ ಕಾಯ್ದು ಕಬ್ಬಿನಿಂದ ಬರೆಯಬೇಕಾಯ್ತು.
ಏಯ್, ಮೊದಲು ನನ್ನ ಬಾಯಿಗೆ ಬರೆಯೋ ಮುನ್ನ ಈ ಮನೆಯಲ್ಲಿ ನೀನು ಇರ್ತೀಯಲ್ಲ ಅಂತ ಚೆನ್ನಾಗಿ ವಿಚಾರ ಮಾಡು. ಏನಲೇ ಶಾಂತ, ನಿಮ್ಮ ತಮ್ಮ ನಿನ್ನ ಕಣ್ಣಿದ್ರಿಗೆ ಸಿಕ್ಕಾಗ ಮಾತಾಡ್ದು ಬಾಯಿ ಮುಚ್ಕೊಂಡು ಹಾಗೆ ನಿಂತಿದ್ಯಲ್ಲ. ನೀನಾಗೆ ಹೊರ ತರ್ತೀಯೋ ಅಥವಾ ಕತ್ತಿ ಕಾಯ್ಕೊಟ್ಟು ನಾನೇ?
ಬೇಡಮ್ಮ, ಹಾಗೆಲ್ಲ ಮಾಡಬೇಡ. ಅವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ನಾನು ಹೇಳ್ತೀನಿ. ನೋಡಪ್ಪ, ನೋಡು, ನಿನಗೆ ಈ ಹಠ ಒಳ್ಳೇದಲ್ಲ. ನಾವೀಗ ಅವಳ ಸೇವೆ ಮಾಡ್ಬೇಕಂತ ನಮ್ಮ ಹಣೆ ಬರದಲ್ಲಿ ಬರ್ದಿದ್ರೆ ಅದು ಪ್ರಾರಂಭ ಕರ್ಮ. ಯಾರೇನು ಮಾಡೋದು? ಬೇಡಪ್ಪ, ನಿನ್ಗೆ ಈ ಹಠ ಬೇಡ.
ಅಕ್ಕ, ಇದು ನಿನ್ನ ಮಾತು ಸರಿಯಲ್ಲಮ್ಮ. ವೀರ ಸಿಂಹಾಸನ ಮೇಲೆ ಕುಳಿತು ನ್ಯಾಯ ದೊರಕಿಸಿಕೊಡುವ ಈ ನನ್ನ ದೊರ ಮಾತಾಡಿಕೆ ಕಾಯ್ದ ಈ ಕುಳಿತ ಕಟ್ಟಿ.
ಏ ನೀನು ಯಾರ ಮೇಲೆ ಕೈ ಮಾಡುತ್ತೆ ಗೊತ್ತೇನಲೇ ನಿನಗೆ? ಅವಳು ನನ್ನ ಧರ್ಮ ಪತ್ನಿ.
ಆದರೆ ನನ್ನಕ್ಕ?
ನಿನ್ನ ಅಕ್ಕ ನಾನು ದೇವಸ್ಥಾನಕ್ಕೆ ಹೋದಾಗ ನನ್ನ ರೂಪ, ಯೌವನ, ನನ್ನ ಸಿರಿತನ ಮೆಚ್ಚಿ ಲಾಲಾರಸಕ್ಕೆ ಮೆಚ್ಚಿ ಬಂದವಳು ಈ ನಿನ್ನ ಅಕ್ಕ.
ಸ್ವಾಮಿ!
ಮಾಮ, ವೀರ ಸಿಂಹಾಸನ ಮೇಲೆ ಕುಳಿತು ನ್ಯಾಯ ದೊರಕಿಸಿಕೊಡುವ ನಿನ್ನ ದೇವರ ಬಾಯಿನ ಶಬ್ದವೇ ಮಾಮ?
ಪರಮಾತ್ಮರ ಸದನ ಆತ್ಮ ಸಾಕ್ಷಿಯಾಗಿ ತಾಳಿ ಕಟ್ಟಿಸಿರುವ ನನ್ನ ಅಕ್ಕ ಬರೀ ಮೇಚಿ ಬಂದವಳಷ್ಟೇ ಮಾಮ, ಬರೀ ಮೇಚಿ ಬಂದವಳು ಮಾಮ. ಇದೇ ಮಾತನ್ನು ಒಬ್ಬ ಸಾಮಾನ್ಯ ಮನುಷ್ಯ ನೋಡ್ತಿದ್ರೆ ಎಷ್ಟು ಕಣ್ಣು ತಾನೇ ಬಿಡ್ತಿದೆ. ಏನು ನನಗೆ ತುತ್ತು ಅನ್ನ ಹಾಕಿ ಜೋಪಾನ ಮಾಡಿದ ನನ್ನ ಮಾವ ದಾರಿ ತಪ್ಪಿ ನುಡಿದಂತ ಸುಮ್ಮನೆ ಬಿಡ್ತೇನೆ.
ಅಲೇ ಮುಚ್ಚಲೇ ಬಾಯಿ. ನನ್ನ ಮನೆಯ ಅನ್ನ ತಿಂದ ನನಗೆ ಎದುರು ಉತ್ತರ ಕೊಡ್ತಿಲ್ಲ. ನಾನು ಆವತ್ತೇ ಹೇಳಿದ್ದೆ ನಿನಗೆ, ಇವಳನ್ನು ಕೈ ಹಿಡಿದು ಕರ್ಕೊಂಡು ಬಂದಾಗ ಬೀರಾ ಇವಳು ಒಬ್ಬಳು ನಿನ್ನ ಅಕ್ಕ ಅಂತ. ಅದನ್ನ ಮರೆತು ಆ ರವಿ ರಾಜವರ್ಮರು ಗಾಡಿ ತಡವಿದೆ ಅಂತಲ್ಲ, ಏಕೆ ನಿನ್ನ ಮೈಯಾನ ಸೊಕ್ಕು ಅಥವಾ ನಾ ಕೊಟ್ಟಿರೋ ಸಲಿಗಿರೋ?
ಅವು ಎರಡು ಅಲ್ಲ ಮಾಮ, ಅವರಿಬ್ಬರು ಮಾಡ್ತಿರುವ ರೀತಿ ಸರಿಯಲ್ಲ ಮಾಮ, ರೀತಿ ಸರಿಯಲ್ಲ.
ಬೀರಾ, ಅದನ್ನು ಹೇಳಲಿಕ್ಕೆ ಕೇಳಲಿಕ್ಕೆ ನಾನಿದ್ದೇನೆ, ನೀನಲ್ಲ. ಬರೀ ನನ್ನ ಸೇವಕ ಅಷ್ಟೇ. ಏನೇ ಶಾಂತ, ನಾನು ಬರುತ್ತಾ ಇದ್ದೇನೆ, ನೀನು ನಿನ್ನ ತಮ್ಮನ ಹಾರಾಟ ನೋಡಿಕೊಂಡು ಸುಮ್ಮನೆ ನಿಂತೀಯಲ್ಲ, ಅವನಿಗೆ ಸರಿಯಾಗಿ ಬುದ್ಧಿ ಹೇಳು, ಇಲ್ಲದಿದ್ದರೆ ಅವನ ಜೊತೆ ನಿನ್ನ ಹೊರಗೆ ಹಾಕುತ್ತದೆ ಯಾತರ.
ಸ್ವಾಮಿ, ನೀವು ನನ್ನ ಪ್ರಾಣ ದೇವರು. ನಿಮ್ಮೆದುರಿಗೆ ನಿಂತು ಎಂದಾದ್ರೂ ನಾನು ಮಾತನಾಡಿದ್ದೇನೇನ್ರಿ? ಅಂದ್ಮೇಲೆ ನಿಮಗೇನಂತ ಉತ್ತರ ಕೊಡಲಿ ನಾನು? ನೋಡಿ, ನನ್ನ ತಮ್ಮ ಏನೋ ಅರಿಯದ ತಪ್ಪು ಮಾತನಾಡಿದ್ದಾನೆ. ಅವನ ಮಾತನ್ನು ನೀವೇನು ಮನಸ್ಸಿಗೆ ಹಚ್ಚಿಕೊಳ್ಬೇಡಿ. ನಾನು ಅವನಿಗೆ ತಿದ್ದಿ ಬುದ್ಧಿ ಹೇಳ್ತೀನಿ ರೀ, ನಾನು ತಿದ್ದಿ ಬುದ್ಧಿ ಹೇಳ್ತೀನಿ. ದಯವಿಟ್ಟು ಇದು ಸಾರಿ ಕ್ಷಮಿಸಿ.
ಏನು ಹೇಳ್ತು ನೀನೇ ಹೇಳ್ಬಿಡು ಶಾಂತ.
ತಮ್ಮ, ನಾವೀಗ ವಿಷದ ಸರ್ಪದ ಹಾವಿನ ಹೆಡೆಯ ನೆರಳಲ್ಲಿ ಬದುಕ್ತಾ ಇದ್ದೀವಿ. ಅದನ್ನೇನಾದ್ರೂ ನಾವು ಮುಟ್ಟಲು ಹೋದ್ರೆ ಅದು ನಮಗೆ ಕಚ್ಚುತ್ತದೆಯಪ್ಪ, ಕಚ್ಚುತ್ತದೆ, ಕಚ್ಚುತ್ತದೆ ಎಂದು ನಾವು ಹೊರ ನಡೆದ್ರೆ ಬಿಸಿಲಿನ ತಾಪಕ್ಕೆ ನೊಂದು ಬೆಂದಾಗಿ ಹೋಗುತ್ತದೆಪ್ಪ, ಬೆಂದು ಹೋಗುತ್ತೇವೆ. ನೋಡಿ, ಹೆಣ್ಣು ಇರಬೇಕಾದ್ರೆ ಗಂಡನ ಆಶ್ರಮದಲ್ಲಿ, ಆದ್ರೆ ನಿನ್ನ ಅಕ್ಕನ ಬಾಳು ಬಳ್ಳಿ ಹಬ್ಬಬೇಕಾದ್ರೆ ಇವರು ಹೇಳಿದಾಗೆ ಕೇಳಿಕೊಂಡು ತಗ್ಗಿ ಬಗ್ಗಿ ನಡಲೇಬೇಕು ತಮ್ಮ, ನಡಲೇಬೇಕು.
ಆಯ್ತಮ್ಮ, ಆಯ್ತು. ನಿನ್ನ ಸಲುವಾಗಿ ಪರ್ವತವನ್ನೇ ಹೊತ್ತು ನಿಲ್ಲುತ್ತೇನಮ್ಮ, ಪರ್ವತವನ್ನೇ ಹೊತ್ತು ನಿಲ್ಲುತ್ತೇನೆ.
ಇರಲಿ ಇರಲಿ ಶಾಂತ, ನೀನು ಬೇಗನೆ ಒಳಗೆ ಹೋಗಿ ಕಾಫಿ ತಯಾರು ಮಾಡು. ರವಿವರ್ಮರು ಬೀಗರ ಬರುವರು.
ಆಗ್ಲಿ.
ಬೀರ, ನೀನು ನಿನ್ನ ಅಕ್ಕನೊಂದಿಗೆ ಒಳಗೆ ಹೋಗು.
ಹಾ, ಹೋಗಿ ಹೋಗಿ ಒಳಗಡೆ ಹೋದು ನಿನ್ ತಮ್ಮ.
ರಂಜನಾ, ಅಂತೂ ನಾನು ನಿನಗೆ ಮಾತು ಕೊಟ್ಟಂತೆ ಎಲ್ಲ ಸಫಲವಾಗುತ್ತಿದೆಯಲ್ಲ?
ಹೌದ್ರಿ, ಎಲ್ಲ ಸಬಲ ಆಗ್ತಾ ಇದೆ. ಆದ್ರೆ ತೋಟದೊಲ ಮಾರಿ 10 ತೊಲೆ ಬಂಗಾರ ನನ್ನ ಕೊಳ್ಳಿಗೆ ಹಾಕ್ತೀನಿ ಅಂತ ಹೇಳಿದ್ರಲ್ಲ, ಎಲ್ಲಿದೆ 10 ತೊಲೆ ಬಂಗಾರ?
ರಂಜನಾ, ನನ್ನ ಕೈ ಹಿಡಿದ ನೀನು ಸುಖವಾಗಿ ಇರಬೇಕಂತ ಎಲ್ಲ ತಯಾರವಾಗಿ ಬಂದಿದ್ದೇನೆ.
ಮತ್ತೀಗ ತಡ ಮಾಡ್ತಾ ಇದ್ದೀರಾ? ನಿಮ್ಮ ಕೈಯಾರೆ ನನ್ನ ಕೊಳ್ಳಿಗೆ ಹಾಕ್ಲೇಬೇಕು. ಹಾಗೆ
ಆಯ್ತು ಶಾಂತ, ನೀನು ಹೀಗೆ ಹೇಗೆ ಕಾಣುತ್ತೀಯ ಗೊತ್ತಾ?
ಹೇಗ್ ಕಾಣ್ತಿರುವೆ?
ಬೇಲೂರ ಶಿಲೆ ಬಾಲಿ ಆ 33 ಕೋಟಿ ದೇವತೆಯರು ನಾಚಿದರು ನಿನ್ನ ನೋಡಿ. ಒಂದ ಗೀತೆಯನ್ನು ಹಾಡು ಮತ್ತೆ.
ಒಡೆಯನ ಮಾತು ಎಂದಾದ್ರೂ ಮೀರುದುಂಟೇನು?
ಸಾಗರಿಯೇ ಸಾಗರಿಯೇ, ಸುಂದರಿ ಸುಂದರಿ, ಹೃದಯ ಪ್ರೀತಿ ಬರೆದಾಯ್ತು, ಆ ಮನಸ್ಸು ಲೈನ ಬರೆದಾಯ್ತು. Love you, love you, love you, love you, ಸಾಗರಿಯೇ ಸಾಗರಿಯೇ. ನಿನ್ನ ಸವಿರು ತೋರು, ನಿನ್ನ ನಗು ತೋರು, ನಿನ್ನ ನಗೆಗೆ ನನ್ನ ಒಲವೇ. ನನ್ನ ಕನಸನೆಲ್ಲ ವರ್ಣಿಸಿ ಸೇತುವೆಯ ಮಾಡಿ ಬಿಡುವೆ.